ಬರ್ತೀನಿ ನಡ್ರಿ ನೀವು. ಜನವೇ ಇಲ್ಲ, ದೇವರು ನೆಮ್ಮದಿಯಾಗಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ಬಹಳ ವಿಶೇಷವಾದ ದಿನ. ಅದೇನಪ್ಪ ಅಂತ ಹೇಳಿದ್ರೆ, ನೊಣವಿನಕೆರೆಯಲ್ಲಿ ಇರ್ತಕ್ಕಂಥ ಸೋಮೆಕಟ್ಟೆ ಶ್ರೀ ಕಾಡುಸಿದ್ದೇಶ್ವರ ಮಠದ ಶ್ರೀಗಳವರ ಎಪ್ಪತ್ತೆರಡನೇ ವರ್ಷದ ಜನ್ಮ ವರ್ಧಂತಿ ದಿನ. ಆದ್ದರಿಂದ ಈ ಒಂದು ಜಾಗಕ್ಕೆ ಬಂದ್ವಿ. ದೇವಸ್ಥಾನ ಮಾತ್ರ ಅದ್ಭುತವಾಗಿ ಕಟ್ಟಿದ್ದಾರೆ, ಆ ಶಿಲ್ಪಕಲೆ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಬರೋ ದಿನಗಳಲ್ಲಿ ಎಂಟೈರ್ ಮಠನ ತೋರಿಸೋ ಒಂದು ಕೆಲಸ ಮಾಡೋಣ. ಸದ್ಯಕ್ಕೆ ಇವತ್ತು ಜನ್ಮ ವರ್ಧಂತಿ ಇರೋದ್ರಿಂದ ಶ್ರೀಗಳವರ ದರ್ಶನ ಮಾಡ್ಕೊಳ್ಳಿ, ಗದ್ದಿಗೆಯ ದರ್ಶನ ಮಾಡ್ಕೊಳ್ಳಿ. ಅದ ಮುಂದಿನ ವಿಡಿಯೋದಲ್ಲಿ ಶ್ರೀಮಠದ ಕುರಿತು ಒಂದಷ್ಟು ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬರೋ ದಿನಗಳಲ್ಲಿ ಈ ಮಠ ಇನ್ನೂ ಬಹಳ ಎತ್ತರಕ್ಕೆ ಹೋಗೋ ಎಲ್ಲ ಲಕ್ಷಣಗಳಲ್ಲಿ ಗೋಚರಿಸುತ್ತೆ. ಅಷ್ಟೊಂದು ವೈಬ್ರೇಷನ್ ಅಲ್ಲಿದೆ, ಅಷ್ಟೊಂದು ಶಕ್ತಿ ಇದೆ ಆ ಮಠದಲ್ಲಿ. ಹಾಗಾಗಿ ಒಂದು ದೊಡ್ಡ ಮಠವಾಗಿ ಬರೋ ದಿನಗಳಲ್ಲಿ ಇದು ಪರಿವರ್ತನೆ ಆಗಲಿ ಅಂತ ಭಗವಂತನ ನಿರ್ಣಯ ಇರ್ಬೋದು ಅಂತ ಅನಿಸುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಶ್ರೀಮಠದ ಪರವಾಗಿ ಮತ್ತು ಸದ್ಭಕ್ತರ ಪರವಾಗಿ ಸ್ವಾಗತವನ್ನು ಕೋರ್ತೀನಿ.
ಮುಚ್ಚಳದ ಮುಂಚೆ ಪೂಜರಿಗೆ ಗೌರವ ಸಮರ್ಪಣೆಯನ್ನ ಮಾಡಿ ಆ, ಪ್ರಾರಂಭ ಮಾಡ್ತಾ ಇದ್ರೆ ಪೂಜ್ಯರಿಂದ. ಮೈಸೂರಿನಿಂದ ತಾಯಿ ಚಾಮುಂಡೇಶ್ವರಿ ಪರಮ ಪೂಜ್ಯರಿಗೆ ಒಲಿದಿದ್ದಾಳೆ. ಜೋರಾದ ಚಪ್ಪಾಳೆಗಳ ಮೂಲಕ ವಿಶೇಷಿತ ತಾಯಿ ಚಾಮುಂಡೇಶ್ವರಿಯ ಒಂದು ಭವ್ಯ ಫೋಟೋ ಇವತ್ತು ಪೂಜ್ಯರಿಂದ ಅರ್ಪಣೆ ಮಾಡ್ತಿದ್ದಾರೆ. ಧನ್ಯವಾದಗಳು ಗುರುಗಳೇ.
ಬುದ್ಧಿ ಹೆಂಗೆ ಎಲ್ಲ ಇಲ್ಲಿ ಮುಂದೆ ಬನ್ನಿ.
ದೇವಿ ಮಠದ ಶ್ರೀಗಳು ಅಂದ್ರೆ ಅವರೊಂದು ವಿಶೇಷ ಕಾರ್ಯಕ್ರಮಕ್ಕೆ ಬಂದ್ರು ಕೂಡ ಅವ್ರು ಎಲ್ಲೋದ್ರು ಕೂಡ ಒಂದು ವಿಶೇಷತೆಯನ್ನ ನಡ್ಕೊಂಡ್ ಬಂದಿದ್ದರು.
ಈ ಕಡೆ ನೋಡಿ ಬುದ್ಧಿ.
ನಾವು ವಿಶೇಷವಾಗಿ ನಿನ್ನೆ ಲಕ್ಷ್ಮಿಯನ್ನ ಕೃಪಾ ಕಟಾಕ್ಷ ಇರ್ಲಿ ಅಂತ ಹೇಳಿ ಲಕ್ಷ್ಮಿ ಹಾರವನ್ನು ಮಾಡಿದ್ದು. ಇವತ್ತು ಅದಕ್ಕಿಂತ ಹೆಚ್ಚಿನದಾಗಿ ತಾಯಿ ಚಾಮುಂಡೇಶ್ವರಿನೇ ಇವತ್ತು ನೊಣವಿನಕೆರೆ ಕಾಡಸಿದ್ದೇಶ್ವರ ಮಠ ಕರ್ಕೊಂಡ್ ಬಂದಿದ್ದಾರೆ. ತಾಯಿ ಮೈಸೂರು ಚಾಮುಂಡೇಶ್ವರಿ ನಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಸ್ವಾಮಿಗೂ ನನ್ನ ನಮಸ್ಕಾರಗಳನ್ನ ಸಲ್ಲಿಸಿ, ನೊಣವಿನಕೆರೆ ಅಂತ ಅಂದ್ರೆ ಬಹುಶಃ ಎಪ್ಪತ್ತೆರಡು ವರ್ಷಗಳು ಅನ್ಸೋದಿಲ್ಲ. ಎಪ್ಪತ್ತೆರಡು ವರ್ಷಗಳು.
ಮುಖ್ಯವಾಗಿ ಹಿಂದೂ ಸಂಪ್ರದಾಯದಲ್ಲಿ ಈ ಕೇಕ್ ಎಲ್ಲ ಕಟ್ ಮಾಡೋದು ಅಥವಾ ಈ ರೀತಿಯ ವ್ಯವಸ್ಥೆ ನಿಜವಾಗ್ಲೂ ಎಂದಿಂದನೂ ಬಂದಿಲ್ಲ. ಕೇಕ್ ಎಲ್ಲ ಈಗೀಗ ಬಂದಂಥದ್ದು. ಅದರಲ್ಲೂ ಈಗ ಶ್ರೀ ಗುರುಗಳಿಗೂ ಕೂಡ ಆ ಒಂದು ಕೇಕ್ನ ಪ್ರಭಾವ ಬೀರ್ತಾ ಇದ್ದೀರಾ ನೀವು ಭಕ್ತರು. ಇದು ಯಾವ ಗುರುಗಳು ಕೂಡ ನಿಮ್ಮನ್ನ ಕೇಳಲ್ಲ, ಕೇಕ್ ತಂದು ಕಟ್ ಮಾಡಿಸಿ, ನಂದು ಹ್ಯಾಪಿ ಬರ್ಡೇ ಮಾಡಿಸಿ ಅಂತ. ಅದು ವಿಶೇಷವಾಗಿ ಜನ್ಮ ವರ್ಧಂತಿ ದಿನ ಆಗಿರುತ್ತೆ, ಅದಕ್ಕೆ ಶುಭಾಶಯ ಕೋರಿ ಈ ರೀತಿ ಕೇಕ್ ಎಲ್ಲ ಕಟ್ ಮಾಡೋದು ನಿಜವಾಗ್ಲೂ ಸಮಾಜ ಒಪ್ಪಲ್ಲ. ಸಮುದಾಯಕ್ಕೆ ಇದು ಒಂದು ತಪ್ಪು ಸಂದೇಶ ಸಾರದಂಗೆ ಆಗುತ್ತೆ. ದಯವಿಟ್ಟು ಬರೋ ದಿನಗಳಲ್ಲಿ ಎಲ್ಲ ಭಕ್ತಾದಿಗಳು ಈ ಥರದ ಒಂದು ಕೇಕ್ ಕಟ್ ಮಾಡಿಸೋದು ಇದೆಲ್ಲ ಬಿಟ್ಟು ನಮ್ಮ ಸಂಪ್ರದಾಯ ಏನಿದೆ ಅದರಲ್ಲೂ ಶ್ರೀಗಳ ಬಗ್ಗೆ ಸ್ವಲ್ಪ ಭಯಭಕ್ತಿಯಿಂದ ಈ ಕೇಕು ಈ ಥರದ ಆಡಂಬರದ ಬಿಟ್ಟು ಹೂವು ಹಾಕಿ, ಹೂನಾರ ಹಾಕಿ, ಹೂವಲ್ಲೇ ಅಭಿಷೇಕ ಮಾಡಿ, ತಪ್ಪೇನಿಲ್ಲ, ಅದೆಲ್ಲ ನಮ್ಮ ಸಂಪ್ರದಾಯ. ಖಂಡಿತವಾಗ್ಲೂ ಇದು ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ನಿಜವಾಗ್ಲೂ ಇದು ಯಾವತ್ತೂ ಆಚರಣೆಗಳು ಇದೆಲ್ಲ ನಡ್ಕೊಂಬಂದಿಲ್ಲ. ಬರೋ ದಿನಗಳಲ್ಲಿ ಆ ರೀತಿ ಯಾವುದೇ ತಪ್ಪುಗಳನ್ನ ನೀವು ಮಾಡಬೇಡಿ. ಹಿಂದಿನವ್ರು ಏನು ಹೇಳ್ಕೊಟ್ಟಿದ್ದಾರೋ ಅದೇ ರೀತಿ ಪೂಜ್ಯರ ಬಗ್ಗೆ ಭಯ ಭಕ್ತಿ ಇಟ್ಕೊಂಡು ಪ್ರಸಾದ ವಿನಿಯೋಗಗಳನ್ನ ಮಾಡಿ ಬಿಟ್ಟರೆ ಈ ಕೇಕ್ ಕಟ್ ಮಾಡಿಸೋದಾಗ್ಬೋದು, ಹಂಚೋದಾಗ್ಬೋದು, ಇದು ಯಾವುದು ಮಾಡೋಕೆ ಹೋಗ್ಬೇಡ್ರಿ. ಇದು ಅಷ್ಟೊಂದು ನೋಡಲಿಕ್ಕೆ ನಿಜವಾಗ್ಲೂ ಗೌರವ ತರೋವಂಥದ್ದಲ್ಲ ಅಂತ ಎಲ್ಲರೂ ಹೇಳ್ಕೊಳ್ತಾ ಇದ್ದೀನಿ. ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ ಬರೋ ದಿನಗಳೆಲ್ಲಾದ್ರೂ.
ಸ್ವಲ್ಪ ಸೈಡ್ ಬನ್ನಿ ಅಕ್ಕ, ಒಂಚೂರು ಅವ್ರದ್ದೊಬ್ರದ್ದಾಗ್ಲಿ ತಾಳಿ. ತಾಳ್ರಪ್ಪ. ಹಾ
ಜಾಗನೇ ಬಿಡಲ್ಲ ಓಟ ಓಟ. ನಾನು ಏನ್ ಮಾಡ, ನೀವೇ ಮುಂದೆ ಹೋಗಿದ್ದೀರಾ.
ಅಮ್ಮ ಅಮ್ಮ ಸೈಡ್ ಸೈಡಿಂದ ಕೊಡಿ.
ಇರಿ ಇರಿ ಇರ್ಲಿ,
ಹಾ
ಏನ್ ಹಾಕಿದ್ರು ಬರಲ್ಲ.
ಮುಗಿಲಿ ತಾಳ.
ಸೈಡಿಗೆ ನಿಂತ್ಕೊಳ್ರಿ.
ಸ್ವಲ್ಪ ಹಿಂದಕ್ಕೆ ಹೋಗಿ ರುದ್ರಿ, ಒಂದ್ ಸೆಕೆಂಡ್ ಅಣ್ಣ, ಚೂರು ಹಾಕಿ ಹಾಕಿ ಬೇಗ
ಹೋಗಿ ಒಂದ್ ಸ್ವಲ್ಪ ದೂರ ನಿಂತ್ಕೊಂಡ್ಬಿಟ್ರೆ ನಮ್ ನಿಮ್ಮನ್ನ ಯಾರು
ಬೇಗ ರವೇಣ.
ಕಾಯ ಮೃದಂಬಕಾಯ
ಕೇಳಲ್ಲ,
ಇದು ರುದ್ರಾಕ್ಷಿ ಯಾರ ತೆಗೀದು ನಿಮ್ದಾ?
ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಶ್ರೀ ಶಿವಾಯ ಶ್ರೀಮನ್ ಮಹಾದೇವಾಯ ನಮಃ.
ಹರಿ ಓಂ.
ಕಂಡೆ ಅಲ್ವೇನೋ?
ಏ ಕವರ್ ತಕೊಳ್ರಿ ಇದು.
ಮೇಷ್ಟ್ರೆ ಕರೀತಾರೆ.
ತಳಪ್ಪ.
ಆಗ್ರಿ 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 ಆಗ್ರಿ. ಅಲ್ಲಿ ಏನು ಮಾಡಕ್ಕಾಗಲ್ಲ, ಅಲ್ಲ ಹಾರ ಹಾಕ್ತಾರ, ಹಾರ ಹಾಕ್ತಾರ.
ಏ ಎಲ್ಲಾರು ಹಾಕ್ತಾರ
Triple one six ಗಾಡಿ ತೆಗೀರಿ ಸ್ವಲ್ಪ.
ಹಾ, ಊಟ ಊಟ ಇದು
Triple one six Innova Crysta.
ಅಣ್ಣ. ಅಣ್ಣ ಇಲ್ಲಿ ತೆಗಿತಾರೆ, ಡಿಸ್ಟರ್ಬ್ ಮಾಡ್ಬೇಡ. ನಿನ್ ನೀನ್ ತಗೊಡ್ತೀನಿ ಸುಂದರ್ ನಾನು.
ಒಬ್ರು ತಕೊಳ್ಳಿ, ಒಬ್ರು ತಕೊಳ್ಳಿ.
ಹಾಕಿ ಬೇಗಣ
ದಯವಿಟ್ಟು ಯಾರು ಸ್ಟೇಜ್ ಮೇಲೆ ಹತ್ಬೇಡಿ,
ಹಾಕಣ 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 ಹಾಕ್ರಿ ಹೇಳ್ತೀನಿ.
ಎಲ್ಲರಿಗೂ ಅವಕಾಶ ಇರುತ್ತೆ. ದಯಮಾಡಿ ನೂಗ್ಲು ನುಗ್ಲು
ಹಾ, ಸಾಕು.
ಒಂಚೂರು ಅಣ್ಣ, ಒಂಚೂರು ಅವ್ರು ಕಾಣ್ಲಿ ಜನಗಳಿಗೆ. ಕಾಣ್
ಕೊಡ ರವಿ ಇನ್ನೊಂದು.
ಹಾಕ್ರಿ
ದಯವಿಟ್ಟು ಎಲ್ಲರಿಗೂ ಅವಕಾಶ ಮಾಡಿ ಸರ್, ಪ್ಲೀಸ್ ಪ್ಲೀಸ್. ದಯವಿಟ್ಟು ಎಲ್ಲರೂ ಹಾಗೆ ಗುರುಗಳ ಎಲ್ಲರಿಗೂ ಅವಕಾಶ ಇದೆ, ದಯವಿಟ್ಟು ಎಲ್ಲರಿಗೂ ಅವಕಾಶ ಮಾಡಿಕೊಡಿ. Triple one six Innova Crysta ಎಲ್ಲಿದೆ ಸರ್?
ಏ ಯಾರು ಇಲ್ಲ.
ಅಲ್ಲಿ ಪ್ರಾಬ್ಲಮ್ ಆಗ್ತದೆ.
ಅಣ್ಣ, ಸೈಡಿಗೆ ಬಿಡು.
ನಿಧಾನ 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 ಹೋಗಿ ಹಾಗೆ.
ನಾನ್ ತೆಗಿಯಲ್ಲಣ್ಣ, ನಾನ್ ಬಿಸಿ.
ಹಾ ಬನ್ನಿ ಸರ್, ಒಂದ್ ನಿಮಿಷ ಆಗ್ಬಿಡಿ, ಆ ಕಡೆ ಹೋಗ್ಬಿಡಿ.
ಓ ರವೀಣ ಅಣ್ಣ ಬೇಗ ಆಯ್ತು
ಯಾರು ಅದೇನೋ ಹರಕೆ ಇರ್ತದೆ, ಮಾಡ್ತಾರೆ. ಹಾ ಮಾಡಿ ಸರ್, ಮಾಡಿ ಸರ್, ಹಿಡ್ಕೊಡ್ರಿ.
ಕರುಣಾವತಾರಂ ಸಂಸಾರಹಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ
ನೋಡು ಆಗ್ಲಿ.
ಆಯ್ತು ಆಯ್ತಾ ಆಯ್ತಾ?
ಹೃದಯಂ ತಮಾಮಿ.
ಕಾಡ್ಸಿದ್ದೇಶ್ವರ ಮಹಾರಾಜ್, ಶಿವಯೋಗೀಶ್ವರ ಮಹಾರಾಜ್ಗೆ. ಅಣ್ಣ ಕೊಡಿ, ತೆಗಿಬಿಡಿ ತೆಗಿಬಿಡಿ, ಹಾಕಣ ಹಂಗೆ ಹಂಗೆ ಇರ್ಲಿ.
ಏ ಹಂಗೆ ಇರ್ಲಿ, ಹಂಗೆ ಇರ್ಲಿ ಬಿಡ್ರಿ.
ಹಾಕ
ಸರ್
ನೀವು ಹೋಗ್ರಿ ಆ ಕಡೆಗೆ ಹೋಗ್ರಿ. ಇಲ್ಲ ಅವ್ರ ರೆಡಿ.
ನಿಂತಿದ್ದಾರೆ ಪಾಪ, ಅರ್ಥ ಮಾಡ್ಕೊಳ್ಳಿ ನೀವು.
ಹಾ
ಸುಮ್ನೆ ಫೋಟೋ ಹೊಡ್ಸ್ಕೊಂಡ್ ಕೂತ್ಕೋತೀರಲ್ಲಿ.
ನನ್ನ ಬಯಸ್ತೀವಿ, ನೀನು ಬಯಸ್ತೀವಿ.
ಬನ್ನಿ ಸಾಕು, ಬನ್ನಿ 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 ಬನ್ನಿ.
ಇಟ್ಕೊಳ್ಳಿ ಅಪ್ಪ, ಫೋಟೋ ತಕಪ್ಪ ಅಣ್ಣ. ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ
ಸರ್ ನೀವು ತೆಗಿಬೇಡಿ ಸರ್, ನೀವು ತೆಗೆದ್ರೆ ಅಲ್ಲಿ ಹಿಂಸೆ ಸರ್, ಎಲ್ಲ ಅಲ್ಲೇ ಇರ್ತಾರೆ.
ನೀನು ಕೊಟ್ಟಿದ್ಯಾ, ನಾನು ಹೊಡಿತಾ ಇದೀನಿ ತಾಯಿ.
Doctor Kadugutti Desikendra ಸ್ವಾಮೀಜಿಗಳು.
ಅಜ್ಜರೇ ಅಜ್ಜರೇ ಅಣ್ಣಂಗಾರ ಇಲ್ಲಿ
ನನಗೂ ಬರ್ತಾರೆ ಸಿಸ್ಟರ್, ಈ ಕಡೆ ನೋಡಿ ಸಿಸ್ಟರ್.
ಅಜ್ಜರೇ. ಅದ್ ಬದ್ ಬೇಡ,
ನಮಗೂ ಸರಿಯಾಗಿ ಬರಲ್ಲ.
ನಿಂತ್ಕೊಳ್ಳಿ ಈ ಕಡೆ.
ಆಯ್ತಾ ಆಯ್ತಾ?
ಅಣ್ಣ ಈ ಕಡೆ, ಅಣ್ಣ ಈ ಕಡೆ.
ಹಾಗೆ ನಿಂತ್ಕೊಳ್ರಿ, ಹಿಂಗೆ ನಿಂತ್ಕೊಳ್ರಿ ನಿಮಿಷ ಹತ್ರ ಅಕ್ಕ ಮುಂದಕ್ಕೆ ಬರ್ರಿ, ಮುಂಚೆ ಮುಂದೆ ಬನ್ನಿ.
ಇಲ್ಲ ಅಡಿ.
ಈ ಕಡೆ ನೋಡಿ ಸರ್, ಕೈ ಬಿಡಿ, ಕೈ ಬಿಡಿ, ಈ ಕಡೆ ನೋಡಿ. ಓಕೆ.
ಗಣೇಶಣ್ಣ, ನಿಂತ್ಕೊಳ್ಳಿ, ಟೀಮಲ್ಲಿ ಪಡ ಪಡ ನಿಂತ್ಕೊಳ್ರಿ.
ಬೀಳದ ಹೆಂಗ?
ಬರ್ತೀನಿ ಬಿಡು.
ಇಲ್ಲಿ
ಹೌದು.
ಕರೀ ಋಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾರಾಜ್ ಕೆ.
ಹಾ, ಗಣೇಶಣ್ಣ ನಿಂತ್ಕೊ.